ನಗರದಲ್ಲಿ ನಡೆಸುತ್ತಿರುವ ಖಾಸಗಿ ಆಸ್ಪತ್ರೆ, ನರ್ಸಿಂಗ್ ಹೋಂಗಳನ್ನು ಸಂಬಂಧಪಟ್ಟ ಇಲಾಖೆಗಳಿಂದ ಎನ್ಒಸಿ ಪಡೆಯದೆ ನಡೆಸಲಾಗುತ್ತಿದೆ ಎಂದು ದಲಿತ ವಿಮೋಚನೆ ಮಾನವ ಹಕ್ಕುಗಳ ವೇದಿಕೆ ಹಾಗೂ ಇತರೆ ಸಂಘಟನೆ ಮುಖಂಡರು ಆರೋಪಿಸಿದರು. ಹಾಸನದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ದಲಿತ ವಿಮೋಚನಾ ಮಾನವ ಹಕ್ಕುಗಳ ವೇದಿಕೆ ಜಿಲ್ಲಾಧ್ಯಕ್ಷ ಮರಿ ಜೋಸೆಫ್, ಎಲ್ಲಾ ಖಾಸಗಿ ಆಸ್ಪತ್ರೆಗಳಿಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು ಹಾಗೂ ಇತರರು ಭೇಟಿ ನೀಡಿ ಪರಿಶೀಲಿಸಬೇಕು. ಈ ವೇಳೆ ಎನ್ಒಸಿ ಇಲ್ಲದ ಆಸ್ಪತ್ರೆಗಳನ್ನು ಬಂದ್ ಮಾಡಬೇಕು. ಮಿಷನ್ ಆಸ್ಪತ್ರೆ, ಸ್ಪರ್ಶ್ ಆಸ್ಪತ್ರೆಗಳನ್ನು ಕಡ್ಡಾಯವಾಗಿ ಪರಿಶೀಲಿಸಬೇಕು. ಎಷ್ಟೋ ಆಸ್ಪತ್ರೆಗಳಲ್ಲಿ ತ್ಯಾಜ್ಯ ನೀರನ್ನು ಹೇಗೆ ಬೇಕೋ ಹಾಗೆ ಹೊರಬಿಡಲಾಗುತ್ತಿದೆ. ಸಾರ್ವಜನಿಕ ಆರೋಗ್ಯ ಮತ್ತು ಪರಿಸರ ಸಂರಕ್ಷಣೆಗೆ ಆನ್ಲೈನ್ ಸಂರಕ್ಷಣೆಯು ನಿರ್ಣಾಯಕವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ಮುಂದಿನ ಒಂದು ವಾರದೊಳಗೆ ಈ ಬಗ್ಗೆ ಪರಿಶೀಲನೆ ನಡೆಸಿ ಆಸ್ಪತ್ರೆಗಳ ಕಾನೂನು ನಡೆಯನ್ನು ಖಾತ್ರಿಪಡಿಸಿಕೊಳ್ಳಬೇಕು. ಇಲ್ಲದಿದ್ದರೆ ಡಿಸಿ ಕಚೇರಿ ಎದುರು ಧರಣಿ ನಡೆಸಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಡಾಕ್ಟ್ರುಗಳಿರ್ತಾರೆ, ಡಾಕ್ಟ್ರುಗಳಿಗೆ ನರ್ಸ್ಗಳು, ಕ್ವಾಲಿಫೈಡ್ ನರ್ಸ್ಗಳು ಇರೋದು ಕಮ್ಮಿ. ಅದಕ್ಕಿಂತ ಮೊದಲು ಏನಂತ ಹೇಳಿದ್ರೆ, ಇವರು ಒಂದು ಹಾಸ್ಪಿಟ್ಲನ್ನು, ನರ್ಸಿಂಗ್ ಹೋಮನ್ನು ತೆಗಿಬೇಕಾದ್ರೆ ಪೊಲ್ಯೂಷನ್ ಕಂಟ್ರೋಲಿಂದ ಒಂದು ಪರವಾನಗಿ ಪಡಿಬೇಕು, ಅಗ್ನಿಶಾಮಕ ದಳದಿಂದ ಒಂದು ತಗೋಬೇಕು. ಮತ್ತು ಇವರೇನು ರೋಗಿಗಳದ್ದು ಮತ್ತು ಪೇಷಂಟ್ಗಳದ್ದು ಮಲಮೂತ್ರ ಇರ್ತಾವಲ್ಲ, ಅದನ್ನ ವಿಶೇಷ ಒಂದು ಪಿಟ್ ಘಟ್ ಘಟಕ ಮಾಡಿ ಅದನ್ನ ಸಂಸ್ಕರಣೆ ಮಾಡಿ ಹೊರಗಡೆ ಬಿಡಬೇಕು. ಅವು ಎಷ್ಟು ನರ್ಸಿಂಗ್ ಹಾಸ್ಪಿಟ್ಲ್ಗಳಿದ್ದಾವೆ ಅನ್ನೋದು ಈವನ್ ಟುಡೇ ಮಾಹಿತಿಗಳು ಸರಿಯಾಗಿಲ್ಲ. ಯಾರ ಜೊತೆ? ಜಿಲ್ಲಾ ಆರೋಗ್ಯ ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿ ಅವರು ಇವೆಲ್ಲನೂ ಪರಿಶೀಲನೆ ಮಾಡಬೇಕು. ತಿಂಗಳ ಒಂದು ಸಲ ಅವು ವಿಸಿಟ್ ಕೊಡಬೇಕು. ಮತ್ತು ಅದು ರಿನ್ಯೂವಲಿಗೆ ಬಂದಾಗ ಈ ಮಾನದಂಡಗಳು ಸರಿ ಅಳವಡಿಸ್ಕೊಂಡಿದ್ದಾರೆ ಅಂತ ನೋಡಬೇಕು. ಇಷ್ಟಿರೋಂಥ ಹಾಸ್ಪಿಟ್ಲ್ಗಳಿಗೆ ಇವರು ಪರ್ಮಿಷನ್ ಕೊಟ್ಟರೆ ಓಕೆ, ಇಲ್ಲಿ ಇಲ್ಲದೇ ಇರೋ ಹಾಸ್ಪಿಟ್ಲ್ಗಳನ್ನ ಇವರು ಕೂಡಲೇ ಅಟ್ಲೀಸ್ಟ್ ಒಂದು ತಿಂಗ್ಳಿಗಾರ ಪನಿಷ್ಮೆಂಟ್ ಕೊಟ್ಟು ಬಂದ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ನನ್ನ ನನಗೆ ಅನುಭವ ಇರೋ ಪ್ರಕಾರ ಮಿಷನ್ ಆಸ್ಪತ್ರೆ ಮೊನ್ನೆ ಇನ್ಸಿಡೆನ್ಸ್ ನಡೆದಾಗ ಪೇಷಂಟ್ ಹೃದಯ ಇದರಿಂದ ನೋವಿಂದ.
ಸುದ್ದಿಗೋಷ್ಠಿಯಲ್ಲಿ ವಿವಿಧ ಸಂಘಟನೆಯ ಮುಖಂಡರಾದ ಆರ್ಪಿಐ ಸತೀಶ್, ಹರೀಶ್ ಉಳುವಾರೆ, ನವೀನ್ ಸದಾ, ಅಂಕಾ ಮಲ್ಲೇಶ್, ಬಿಎನ್ ಬಸವರಾಜ್ ಸೇರಿದಂತೆ ಇನ್ನಿತರರು ಹಾಜರಿದ್ದರು.